Hi friends, welcome back to my YouTube channel. ಮತ್ತು ಎಂಚೊಲ್ಲರು ಮತ್ತು ಹುಷಾರುಲ್ಲರು ಅಂದು ಎನ್ನುವೆ. ಇನಿ ಇಂದಿಟ್ಟು ರಡ್ಡ್ ದಿನತ್ತ ಲಾಗ್ ಉಂಡು. ಬೊಕ್ಕ ಸರ್ಪ್ರೈಸ್ ವಿಸಿಟ್ ಫ್ಯಾಮಿಲಿ ದಕ್ಲು ಕುಡ್ಲರ್ದು. ಇಂಚ ಫುಲ್ಲು ಫುಲ್ ಫ್ಯಾಮಿಲಿ ದಕ್ಲು ಪೂರ ಬರ್ತದೆ ಜಾಲಿ. ಹೆಂಗುಂಡ್ರ? ಸೂಪರಾ? ಏ ಬೇತುಲೆ ತಿನ್ಪುಡೆಡ್ ಬಿಸಿ ಆತಿ. എങ്ങനെയുണ്ടടാ തുങ്കുಡು? ಏ ತುಂಗುಡು. ಯಾನ್ ಅಂಗಡಿ ಆ ಕಡೆ ಬಂದ್ ಮಂತೆ. ಅಂಚ ಬಂದ್ ಮಂತು ವನಸುಗಂದು ಬತ್ತನೆ. ವನಸುಗೆ ಇನಿ ಕಚ್ಪು ದಾಲೆ ಪೂರ ಖಾಲಿ ಆದಿತ್ತನು. ಅಂಚ ಆ ಕಡೆ ಯಾನ್ ಎಟ್ಟಿ ದೆತ್ತಿತ್ತೆ, ಕೆ ಜಿಗೆ ಇರ್ನೂದು ದಂಡೇರು. ಅಂಚ ಇವೆನ್ನ ಮಸ್ತ್ ಇಷ್ಟದ ಫೇವ್ರೇಟ್ ಎನ್ನ. ಅಂಚ I ಅವು ನನ್ನ ಬಯ್ಯ ಮುಟ್ಟ ಕಾಪೊಚ್ಚು. ನಾನು ಆರು ಬತ್ತನೆ ದುಕ್ಕ ಬೊಕ್ಕ ಬತ್ತದ ಕ್ಲೀನ್ ಅಂತ ಮನ್ಪೆರೆ. ಅಂಚ ಜೋರು ಆಸೆ ಅಂಡ್ ದಾದಂತೆ ಚೂರು ದೆತ್ತೆ. ಅವು ಬೊಕ್ಕ ಈ ಅಕ್ಲು ಕೊರ್ನ ಈತ್ ಇಪ್ಪುಂಡು, ಅವು ನಮ ಕ್ಲೀನ್ ಅಂತಾನೆ ಈತ್ ಆಪುನೆ. ಅಂಚ ದಾದಂತೆ ಒಂಚೂರು ಕ್ಲೀನ್ ಮಂತೆ. ಎಂಕಿತ್ತೆ ಪುರ್ಸೊತ್ಲೆ ಇಜ್ಜತ ಪಕ್ಕ ಪಕ್ಕ ವನಸಂತ. ಬೊಕ್ಕ ತರಕಾರಿದ ಗಾಡಿದಕ್ಲು ಪೂರ ಬೇಗ ಬರ್ಪೇರು. ಅಂಚ ಅದು ಬೇಗ ಪೋಡಾಪುಂಡು. ಅಂಚ ಚೂರು ಕ್ಲೀನ್ ಅಂತದ್ದು ಫ್ರೈ ಮಂತೊಂದುಲ್ಲೆ. ಐನೆಟ ಒಂದು ಹಾಫ್ ಎಲ್ಲ ಮಂತೆ ಎಗ್ ಒಂದು ಆಮ್ಲೆಟ್. ಅಂಚ ಒಂಜೆಡೆ ಚಾ ಕೊದಿಯೊಂದುಂಡು. ಎನ್ನ ಅವಸ್ಥೆ ತೂಲೆ ಇತ್ತೆ ಮಧ್ಯಾಹ್ನಗ್. ಉಂದೆನ್ ಉಂದೆಟ್ ದಾಲ ಇಜ್ಜಿ, ಮುಂಚಿದ ಪೊಡಿ, ಉಪ್ಪು, ಮಂಜಲ್ ಪೊಡಿ, ಚೂರು ಎಡ್ಡೆ ಮುಂಚಿದ ಪೊಡಿ, ಎಣ್ಣೆ ಪಾಡ್ದು ಫ್ರೈ ಮಂತೊಂದುಲ್ಲೆ. ಉಂದು ಇತ್ತೆ ಎಂಕ್ ಚೂರು ಈ ಪೆಡಿ ಚಾ ಕೊದಿಯೊಂದುಂಡು. ಈ ಪೆಡೊಂದು ಆಮ್ಲೆಟ್ ಆಮ್ಲೆಟ್ ಅದ ಕೆತ್ತಿ ಪುಡತ್ತು ಪಾಡ್ದು ಐತ ಮಿತ್ತ್ ನೀರುಳ್ಳಿ, ಮುಂಚಿದ ಪೊಡಿ, ಕಾಯಿ ಮುಂಚಿ ಪೂರ ಪಾಡ್ದು ಒಂಜಿ ಮನ್ಪುನೆ. ಐಟೆ ವನಸೆನ್ನ ಚಾಲ ಕೊದಿಯೊಂದುಂಡು. ಐನೇಟಿ ಎಂಕ್ ಕೈಕ್ ಬೆಚ್ಚದಾಗನಿ ಯಾಂದಾಯ್ತಾನ ಎಂಕ್ ಒಂಜಿ ಜೋರು ಮರ್ಲ್. ಎಂಚಿನ ಪಂಡ ಉಂದು ಇಂಚ ಪೂರ ದಾಯ್ದಾಂಡಲ ಬಿರ್ ಉಂದು ಆಂಡ ಐನ್ ಕುಡ ಆ ಪೀಪಿಗೆ ಇತ್ತಲ್ಲ ಇಂಚ ಉರ್ದುನ ಜೋರು ಎಂಕ್ ಒಂಚೂರು ಗಲೀಜು ಇತ್ತಿನ ಜೋರು ಉರ್ದುನ ಮರ್ಲು. ಇತ್ತೆ ಇಂಚ ಪೋಯಿನಿ, ಇಂಚ ಪೋನಗ ಕೈಕ್ ತಾಗುಂಡು. ಕರ್ಮ ಇತ್ತೆ ಆಂಡ್. ನಾನು ವನಸ್ ಅನ್ಪುಡು ಎಂಕ್ ಜೋರು ಬಡಲ ಒಂದುಂಡು. ಬೊಲ್ಪುಗು ಒಂಜಿ ಉರ್ದು ದೋಸೆ ತಿಂತೆ. ಈ ತೆಡಿತ್ತೆ ಒಣಸಿಗೆ ರೆಡಿ. ಈ ತೆಡಿತ್ತೆ ಎನ್ನ ಒಣಸು.
ಉಂದು ಎನ್ನ ಅಮ್ಮನಿಲ್ಲಲ್ ಉಂದೆನ್ ಮಂತೊಂದು ಇಜ್ಜಂಡ್ ಪಂಡ ಅವು ನಂಜಿಲ ಬೊಕ್ಕ ಒಂಜಿ ಎಂಚಿನ ಪಂಡ ಸೊಂಟ ಬೇನೆಗ್ ಮಲ್ಲ ಮಾರಿ ನನ್ಪೆರ್. ಆಂಡ ಯಾನ್ ಅಮ್ಮನ ಪಾತೆರ ಕೇನೊಂಜಿ ಎಂಕ್ಲಿಲ್ಲಲ್ ಏರ್ಲ ತಿನ್ಪುಜೆರ್. ಯಾನ್ಲ ಎನ್ನ ಅಪ್ಪಲ ಮಾತ್ರ ತಿನ್ನೊಂದು ಯಾನ್ಲ ಎನ್ನ ಅಪ್ಪೊಪ್ಪ ಮಾತ್ರ ತಿನ್ನೊಂದಿತ್ತನೆ ಉಂದೆನ್ ಎಟ್ಟಿನ. ಬೊಕ್ಕ ಅಮ್ಮ ಪೂರ ತಿನ್ನೊಂದಿಜ್ಜಂಡು. ಇತ್ತೆ ಚೂರು ಚೂರು ಮೆಗ್ದಿಲ ಮೆಗ್ಗಿಲ ಸುರು ಮಂತುದೆರ್ ದಾದ ಗೊತ್ತುಜಿ, ಅಕುಲು ದುಂಬು ತಿನ್ನೊಂದಿಜ್ಜಂಡು. ಅಂಚ ಇತ್ತೆ ಉನೊಡು ಬಡಾಪುಂಡು. ಇನಿ ತರಕಾರಿಡ್ ಉಂದು ಚೇವುದ ಕಂಡೆ ಎನ್ನ ಮಸ್ತ್ ಫೇವ್ರೇಟ್. ತಿನಿಯರೆ ತೂಯೆಂದು ತಿ ಐತ ತಿನಿಯರೆ ಬಟಾಟದ ಲೆಕ್ಕನೆ ಆಂಡ ಒಂಥರ ಟೇಸ್ಟ್ ಉಂಡು. ಬೊಕ್ಕ ಬೀಟ್ರೂಟ್ ದೆತ್ತೊಂಡೆ, ಬೇತೆ ದಾಲ ದೆತ್ತೊಂಜಿ, ಬಾಕಿದ ಪೂರ ಉಂಡು. ಕೋಡೆ ದೆತ್ತುನದ ಅವತ್ತ ಐಟ್ ಒಂಜಿ ರಡ್ಡ್ ಮೂಜಿ ಪೋತುಂಡು. ಟೊಮೆಟೊ ಉಂದು ಮಲ್ಲ ಟೊಮೆಟೊ ಪಿದಯಿ ಉಂಡು, ನನೊಂತೆ ಉಲಯಿ ಉಂಡು. ತೂಲೆ ಎಟ್ಟಿ ಕ್ಲೀನ್ ಅಂತದು ಅರ್ಧ ತೊಟ್ಟೆ ವೇಸ್ಟ್. ನೇಟ್ ದಾದ ಉಂಡು ದಾಲ ಇಜ್ಜಿ. ಕ್ಲೀನ್ ಅಂತದನ ಈತಾಂಡ್ ನನ ಬೇಯ್ಪದನಗ ಈತಾಪುಂಡ ಅಂದ್. ಇನಿ ಎನ್ನ ಅಮ್ಮ ಬರ್ಪೆರ್ ಅಂಚ ಒಂದಿತ್ತೆ ಒಂಜಿ ಅಂಚ ಇತ್ತೆ ಬೊಲ್ಪು ಲಕ್ಕುದು ಇನಿ ಚಾಯಗ್ ಪಲಾವ್ ಮಂತುದೆತ್ತೆ. ಯಾನ್ ಒರ್ತಿಯೇ ತಿಂತನೆ, ಎನ್ನ ಹಸ್ಬೆಂಡ್ ತಿನ್ನೋಡಾತೆ, ಆರ್ ಅಂಗಡ್ಡ್ ಉಲ್ಲೆರ್. ಅಂಚ ಚೂರು ಜಾಸ್ತಿ ಮಂತುದೆ, ಎನ್ನ ಅಮ್ಮಲ ಮಿಗ್ಗೆಲ ಬರ್ಪೆರ್. ಅಂಚ ಅಂಚ ಇತ್ತೆ ಯಾನ್ ಪೂರ ಅಂಗಡಿಗ್ ಪಿದಡ್ ಪಿದಡ್ದೆ. ಗಂಟೆ ಪತ್ತ್ ಅರೆ ಆಂಡ್, ಪತ್ತರೆ ಆಂಡ್. ಇತ್ತೆ ಪಂಡ ಎಂಕ್ ಸಂಡೆ ಒಂಜಿ ದಿನ ಇಪ್ಪುಂಡು ಇಲ್ಲ್ ಪೂರ ಒತ್ತಾರೆ ಮನ್ಪೆರೆ. ಅಂಚ ಫುಲ್ ಕ್ಲೀನ್ ಮಂತ್ ಅಡಿತ ನೆಲ ಒಚ್ಚಿದ್ ಕುಂಟಾರ್ದ ಪೂರ ದಾದಲ್ಲ ಮ್ಯಾಟ್ ಅವು ಉಂದು ಪೂರ ಅರ್ದೆ ಇಪ್ಪುಂಡು. ಐನ್ ಪೂರ ಅರ್ದದು <clears throat> ಪೂರ ಆಂಡ್, ಒತ್ತಾರೆ ಪೂರ ಆಂಡ್. ಅಂಚಿತ್ತೆ ಚಾ ಪೂರ ದೀತೆ, ಬೊಲ್ಪುಗು ಒಂಜಿ ಚಾ ಒಂಜಿ ಗ್ಲಾಸ್ ಚಾ ಮಂತ್ ಕೊರ್ದಿತ್ತೆ. ಅಂಚ ಐನ್ ಅಲ್ಪ ಪತೊಂದು ಪೋದು ಅವ್ಲೆ ಪರ್ಪೆ ಪಂಡೆರ್. ಅಂಚ ಇತ್ತೆ ಕೂಡ ಚಾ ಮಂತಿತ್ತೆ, ನನ ಯಾನ್ ಪೋಪುನೆ. ಆರ್ ಬರ್ಪೆರ್, ಬತ್ತುದು ಆರ್ ಚಾ ಪರ್ದು ಕುಡ ಆರ್ ಪಂಡ ಅಮ್ಮನಕ್ಲು ಬರ್ಪೆರತ್ತ. ಅಂಚ ಕೋರಿ ಕೊಂದಲೆ ಬಂತೆ, ಕೋರಿ ಕೊಂದರಿಯರ ಪೋಡಾರಿಗ್. ಅಂಚ ಇತ್ತೆ ಆತ್ನೇಟೆ ಯಾನ್ ಅಂಗಡಿ ಕುಲ್ಲ, ಬೊಕ್ಕ ಬತ್ತದ ಮೂಲ ಅಡಿಗೆ ಪೂರ ಆವಡೆ. ಅಂಚ ಕುಂಟು ಪೂರ ಅರ್ಧದೆ ಆ ಕಡೆ ಆತುಂಡು. ಬೊಕ್ಕ ಇನಿ ಯಾನ್ ಫುಲ್ ಕ್ಲೀನ್ ಮಂತನೆ. ಮೂ ಒಂದು ಉಂದು ಈ ಪಾತ್ರೆ ದೀಪುನವು ಸ್ಟ್ಯಾಂಡ್ ಮೂಲು ಇತ್ತುಂಡು, ಮುಲ್ಪ ಫುಲ್ ಖಾಲಿ ದಿಯೆ ದಾದನ ದಿಯೆರೆ ಆಪುಂಡು ಅಂಚ ಮೂಲು ದಿಯೆ. ಕ್ಲೀನ್ ಫುಲ್ ಲೈನ್ ದೆತ್ತುದು ಕ್ಲೀನ್ ಮಂತುದು ದೆಕ್ಕುದು ಪೂರ ಬೊಲ್ಪುದೆನ್ನ ಬೇಲೆ ಆಂಡ್. ಅಮ್ಮ ಹತ್ತದೇರು.
ಮೆಗ್ದಿ ಬಾಲೆ ಅಲ್ನ ಇಲ್ಲದಕ್ಲು ಪೂರ ಬತ್ತುದೆರ್.
ಅಮ್ಮ.
ಬಿನ್ನೆರ್ ಪೂರ ಬತ್ತುದೆರ್, ಕಾರ್ ದೆಕ್ಕೊಂದುಲ್ಲೆರ್. ಕಾರ್ ದೆಕ್ಕುನೆಡ್ ಬಾರಿ ಬ್ಯುಸಿ ಆತೆರ್. ಮೆಗ್ಗಿಯೆಲ್ಲ ಮೈತುನೆ ಬೊಕ ಅವು ಮೈತುನ ಅಕ್ಕನ ಮಗಲ್ ಗೊಬ್ಬುನೆ. ಎನ್ನ ಮಗಳಿತ್ತಲು. ಬಿನ್ನೆರ್ ಪೂರ ಪಿದಡಿಯೆರ್. ಉಂದೊಂಜಿ ಬಿನ್ನೆ ನನ ಬೊಕ್ಕ ಪೋಪುನೆ. ಗೇಟ್ ಗೇಟ್ ದೆಪ್ಪೆರ್ ರಡ್ಡ್ ಜನ. ಎನ್ನ ಮೆಗ್ದಿ ತೂಲೆ, ಭಯಂಕರ ಸ್ಟೈಲ್ ಆತಲ್. ಪೂರ ಅಂಗಡಿ ಪೂರ ತೂವೊಂದುಲ್ಲೆರ್, ಒಂತೆ ಪರ್ಚೇಸ್ ಪೂರ ಮಂತೆರ್.
ತೆಲಿಕೆನೆ.
ಇತ್ತೆ ಪೂರ ಗುರ್ತಂಡಲೆಗ್. ಬಾಯ್ ಬಾಯ್.
ನಿಖಿಲ ಟಾಟಾ.
ಹಾ ಹಾ ಮದಿ ಮದಿ. ಬಾಯ್ ಅಕ್ಕ.
ಬಾಯ್.
ಆಲೆಗ್ಲ ಖುಷಿ ಆಪುಂಡು. ಹಾ, ಮದಿ ಮದಿ.
ಆಯ್ ಪುಗಲಿ ಜೊತ್ತೊಂದು ನಾನು. ಅರೆ ಬಾರಿ ಬಾರಿ ಜೋಕುಲು.
ಟಾಟಾ ಟಾಟಾ. ಕೈ ಎಲ್ಲಾರು ಪರ್ ನಿಕ್ಲು ವಿಡಿಯೋ. ಟಾಟಾ ಟಾಟಾ.
ಸರಿ, okay, bye.
Bye bye bye.
Bye.
ಮಾತೆರ್ಲ ಕೋಡೆ ಪೋಯೆರ್ ಬಿನ್ನೆರ್. ಮೆಗ್ದಿನಕ್ಲು ಬಯ್ಯನ ಪೋಯೆರ್. ಬೊಕ್ಕ ಅಮ್ಮಲ ರಾತ್ರೆ, ಅಮ್ಮಲ ಮೆಗ್ಗಿಲ ರಾತ್ರೆ ಎಣ್ಮ ಗಂಟೆನಾಗ ಪೋಯೆರ್. ಅಂಚ ಎಂಕ್ ಅಕ್ಲು ಕುಡ್ಲದಕ್ಲು ಬತ್ತುಂಡು ಎಂಕ್ಲೆಗ್ ಶಾಕ್ ಆಂಡ್. ಎಂಕ್ಲೆಗ್ ಒಂಥರ ಸರ್ಪ್ರೈಸ್ ಆಂಡ್. ಪಂಡ ಪಣಾಂದೆ ಬತ್ತುನೆ. ಮೆಗ್ದಿ ಮೆಗ್ಗಿ ಮೆಗ್ದಿನ ಹಸ್ಬೆಂಡ್ ಅನ್ನ ಬರೋಂದಿತ್ತೆರ್. ಪಂಡ ಅಲ್ನ ಮಾಮಿ ಬೊಕ್ಕ ಅಲ್ನ ಮೆಗ್ದಿನ ಹಸ್ಬೆಂಡ್ ಮೈತ್ನ ಆರ್ನ ಮಾಮಿ ಪಂಡ ಚಿಕ್ಕಮ್ಮ.
ಅಕ್ಲು ಉಂದು ಫಸ್ಟ್ ಟೈಮ್ ಬತ್ತುನೆಲ ಅವಳ ಎಂಕ್ ಶಾಕ್. ಯಾ ಪಂಡ ಎನ್ನ ಮಿಗಿ ಡೋರ್ ಓಪನ್ ಮಂತನೆ. ಡೋರ್ ಓಪನ್ ಅಂತದ್ದು ಆಯ್ ಶಾಕ್ಡ್ ಉಲ್ಲೆ. ತೂನಗ ಯಾನ್ ಈ ಮೋನೆ ಓಲಾ ತೂತೆತ್ತ ಏರ್ ಫಸ್ಟ್ ಅಕ್ಲ ಉಂದು ಮೆಲ್ಲ ಬತ್ತುದನೆ ಪಂಡ ಫಸ್ಟ್ಗ್ ಉಂದು ಅಲ್ಲ ಮೆಗ್ದಿನ ಹಸ್ಬೆಂಡ್ನ ಮಾಮಿ ಬತ್ತದು ಚೈತ್ರ ಉಲ್ಲಲ ಅಂದ್ ಕೇನ್ಯರ ಬತ್ತನಗೆ ಮೆಲ್ಲ. ಅಂಚ ಮೆಗ್ಲಾಡೆಂಗದ ಇತ್ತೆರ್. ಯಾನ್ ಈ ಮೋನೆ ಅರ್ಲ ಎನ್ನ ಮೈತ್ರನ ಮಾಮಿಯರ್ ಈ ಮೋನೆ ಯಾನ್ ಓಲಾ ತೂತೆತ್ತಂದು ಶಾಕ್ಡ್ ಯಾನ್ಲ ತೂಪುನೆ. ಬೊಕ ಮೆಕ್ಲು ಆ ಸೈಡ್ ಅಡೆಂಗದು ಕುಲ್ಲುದಿತ್ತೆರ್. ಬಲು ಬಾಲೆ ಕೀಂಕಿ ಆನೊಂದಿತ್ತಲ್. ಅಂಚ ಖುಷಿ ಆಂಡ್ ಬತ್ತದು ಮಾತೆರ್ಲ. ಒಂಥರ ಸರ್ಪ್ರೈಸ್ ಅದು ಪಂಡ ಎನ್ನ ಅಮ್ಮ ಬತ್ತಿತ್ತೆರ್. ಅಮ್ಮನಕ್ಲು ಬಂದಾನೆ ಮಧ್ಯಾಹ್ನ ಆತುಂಡು. ಅಂಚ ಎಂಕ್ ಮೆಕ್ಲು ಬರುವೆರ್ ಯಾನ್ ಕನಟ್ಲೆ ಎನ್ನಿದಿಜ್ಜಂಡ್. ಮಸ್ತ್ ಖುಷಿ ಆಂಡ್ ಎಂಕ್ ಮಗಲೆನ್ ಪೂರ ತೂದು ಬಾರಿ ಖುಷಿ ಆಂಡ್. ಮುರಣಿ ಒಂಜಿ ದಿನ ಇಲ್ಲಡೆ ಪೋದಿಪ್ಪುನಗ ಅಲ್ ಜೆತ್ತಿತ್ತಲ್. ಬೊಕ್ಕ ಅಲ್ ಮುರಣಿ ಇಲ್ಲಲ್ ಅಮ್ಮನ ಇಲ್ಲಲ್ ಇತ್ತಲ್, ಎಂಕ್ ಪೋಯೆರೆ ಆಯಿಜಿ. ಅಂಚ ಆಲ್ಡ ಪೂರ ಪಾತೆರ್ದ್ ಗೊಬ್ಬುದು ಪೂರ ಎಂಕ್ ಖುಷಿ ಆಂಡ್. ಎಂಕ್ ರಾತ್ರೆ ಪೂರ ಬೊಕ್ಕ ವೀಡಿಯೋ ಮನ್ಪೆರೆ ಆಯ್ಜಿ ಅಮ್ಮ ಪೋನಗ ಪೂರ ಬಚ್ಚಿದ್ ಇತ್ತುಂಡು ಮಸ್ತ್. ಅಂಚ ಜಾಲಿ ಆಂಡ್, ಒಂಥರ ಖುಷಿ ಆಂಡ್. ಯಾನ್ ಅಮ್ಮ ಬತ್ ಬರ್ಪೆರಂದು ಯಾನ್ ಪಂಡ ಇಂದು ಕೋರಿ ಸುಕ್ಕ ಬೊಕ್ಕ ಕೋರಿ ಚಿಲ್ಲಿ, ಚಿಕನ್ ಚಿಲ್ಲಿ ಬೊಕ್ಕ ಕೋರಿ ಸಾರು ಮಂತಿತ್ತೆ. ಅಂಚ ಮೆಕ್ಲು ಬರ್ಪೆರಂದ್ಲ ಎಂಕ್ಲೆ ಗೊತ್ತಿಜ್ಜಂಡದ. ಅಂಚ ಆ ಮೂಜಿ ಬಗೆ ಮಂತಿತ್ತೆ. ಮೂಜಿ ಬಗೆ ಮಂತನಗ ಎಂಕ್ ಬಚ್ಚಿದ್ ಪೋಂಡು. ಅಂಚ ಎಂಕ್ ಐತ ಕಜಿಪುದ ವೀಡಿಯೋ ಮನ್ಪೆರೆಲ ಮರತ್ಂಡ್. ಪಂಡ ಮೆಕ್ಲು ಫುಲ್ ಫ್ಯಾಮಿಲಿ ಇತ್ತೆರತ, ಅಂಚಾದ್ ಎಂಕ್ ವೀಡಿಯೋ ಮನ್ಪೆರೆಲ ಮರತ್ನೆ. ಅಂಚ ಫ್ರೆಂಡ್ಸ್, ಈ ವಿಡಿಯೋ ಇಡೆಗೆ ಮುಗಿತೊಂದುಲ್ಲೆ. ನನ ನೆಕ್ಸ್ಟ್ ವ್ಲಾಗ್ದೊಟ್ಟಿಗೆ ತಿಕ್ಕುಗ.